ಅಯ್ಯಯ್ಯ, ಈಗ ಬಂದೆವ್ವ.
ಅದ ನಿನ್ನ ಅಳಿಯ ಇಲ್ಲೇ ಬೈಲಹೊಂಗಲ್ಕ ಏನೋ ಕೆಲ್ಸ ಐತಂತ, ಹಂಗಾಗಿ
ಯಮ್ಮ
ಹಾ, ಅಲ್ಲಿ ಹಾಕ್.
ನಿಮ್ಮ ಅವ್ವ ಕಡೆ
ಅಲ್ಲಿ ದುಮಸ್ ಬೇಮ ದುಮಸ ನಿಮ್ ಹೊಲ್ದಾಗ
ಏನಾಯ್ತು ಹೇಳು.
ಏನಾತ್ ಹೇಳ?
ನಿಮ್ ಹೊಲ್ದಾಗ ಎಣ್ಣೆ ತಗೊಂಡ್ ಸತ್ತಾನ ಬೇ ದುಮಸ.
ಅಯ್ಯ ಯವ್ವ, ಎಲ್ಲಪ್ಪ ಎನಗಾತ ಮಾಡ್ತೀಯಪ್ಪ?
ಯಮ್ಮ ನೀವು ಮುಂದುವರಿ, ಅಲ್ಲಿ ಕಾಕಾಗ ಹೇಳಿ ಬರ್ತಾನೆ.
ಅಯ್ಯೋ ಯಪ್ಪ, ಏನ್ ಗಾತ ಮಾಡ್ದೆ ನನ್ನ ಮಗನ? ಎಲ್ಲಿದ್ಯಾ ಯಪ್ಪ?
ಫೋರ್ ಟ್ವೆಂಟಿ
ಹೇಳಿ ಏಟ್ ಪಾರ್ಟಿ
ನಾನು ಟೆಪಿ ಏನ್ರ ನೋಡಿದೇನ್ಲೇ? ಅಲ್ಲ, ಪೊಲೀಸ್ ಸ್ಟೇಷನ್ ಮಾಡ್ತೀವಿ, ನಮ್ಮ ಮನ್ಯಾಗ ಮಾಡ್ತೀವಿ, ನೆನಪಾಗವಲ್ತಲೇ.
ಮೈನ್ ಮುಕ್ಕುಳಿ ಮೇಲೆ ಚಡ್ಡಿ ಮಾಡ್ತೀರಿ ನೀವು, ಇನ್ನು ಟೊಪಿಗೆ ಯಾವ ಲೆಕ್ಕ ನಿಮ್ಗ?
ಸೀನಿಯರ್ ಮಗನ ಸೀನಿಯರ್ನ ಬಿಟ್ಟು ಹುಷಾರ. ಏನು ಲೇ
ಅಲ್ರಿ, ನಿಮ್ಮ ಟೊಪ್ಪಿಗೆ ನೀವು ಹುಡುಕ್ಬೇಕಾದ್ರೆ ನಾನು ಕೇಳಿರ್ ನಾ ಏನ ಮಾಡ್ಲಿ?
ಅಲ್ಲಿ ಮರ ನೋಡಿದೇನ ಅಂತ ಕೇಳಿ ಅಷ್ಟನ.
ಇಲ್ರಿ ಸಾಹೇಬ್ರ, ನಾನು ನೋಡಿಲ್ಲ.
ನೋಡಿಲ್ಲ.
ಅಲ್ರಿ, ಈ ಹೆಣ ನಾವ್ ಯಾಕೆ ಕಾಯ್ಬೇಕು?
ಏನ್ ಮಾಡಕ್ ಬರತ್ಲೆ? ದೊಡ್ಡ ದೊಡ್ಡ ಆಫೀಸರ್ಗಳು ನಮ್ಮ ಎಲ್ಲ ಆಫೀಸರ್ಗಳು ಇರ್ತಾರಲ್ಲ, ಅವ್ರೆಲ್ಲ ಅವ್ರು ಬಂದಂತೂ ಹೆಣ ಕಾಯೋದಿಲ್ಲ, ನಾವ ಕಾಯ್ಬೇಕು. ನಮ್ಮನ್ನ ಕಳಿಸ್ತಾರ ಮತ್ತ ಡ್ಯೂಟಿ ಇಂತಲ್ಲಿ ಹೋಗಪ್ಪ ಅಂತ ಏಕಾರ ಹಾಕ್ತಾರ. ಬಂದ್ರು ಹೆಣಾರು ಕಾಯ್ಬೇಕು, ಎಲ್ಲಾ ಕಾಯ್ಬೇಕ. ಮತ್ ಏನ್ ಮಾಡಕ್ ಬರದ್?
ಈ ಹುಚ್ಚುಳಿ ಮಕ್ಳು ಏನು ಏನಾರ ಮಾಡ್ಕೊಂಡು ಸಾಯ್ತಾವ, ನಾವ್ ಇವ್ರ ಹೆಣ ಕಾಯಾಕ್ ಬರ್ಬೇಕ.
ಸಾವಿದಿರ್ಲಿ ಕಾಯಕ್ ಬರ್ರ. ನಾವ್ ಅಲ್ಲಿ ಹೆಂಡ್ರು ಮಗಲ್ ಮಕ್ಕಳದ್ ಬಿಟ್ಟ ಈ ಹುಚ್ಚ ಮಕ್ಕಳು ಸತ್ತಿರ್ತಾವ, ಇವ್ರು ಹೆಣ ಕಾಯೋದ್ ನಾವು.
ಸಾಯುದು ಸಾಯ್ತ ಅಲ್ರಿ ಸಾಹೇಬ್ರ, ಸಾಯುದ್ ಸಾಯ್ತಾವ, ಅಲ್ಲೇ ಊರಾಗ ಸಾಯಾಕ್ ಬರ್ಲ, ಇಲ್ಲಿ ಹೊಲದಂತೇಳಿ ಬಂದ್ ಸಾಯ್ತಾವ.
ನಮ್ಮದೆಂತ ಪರಿಸ್ಥಿತಿ ನೋಡ್ಲಿ. ಸಾಯ್ತಾವ, ಊರ್ ಹೊರಗ್ ಬಂದ್ ಸಾಯ್ತಾವ.
ನಾವ್ ಇವ್ರ ಹೆಣ ಕಾಯಾಕ ಇಲ್ಲಿ ಬಂದ್ ಕುಂದ್ರಬೇಕ.
ಅಲ್ಲೇ ಓಣ್ಯಾಗ್ರ ಸತ್ರ ಈ ಯಾವಾರ ಹೋಗಿ ಕಾದೇವಪ್ಪ, ನಾಲ್ಕು ಮಂದಿರ ಇರ್ತೈತಿ.
ಹ್ಮ್,
ಊರ್ ಹೊರಗಿಂತಲ್ಲಿ ಬಂದ್ ಸತ್ರ ಏನ್ ಮಾಡೋದು ಹೇಳ ನಾವ?
ಇಲ್ಲಿ ಬಂದು ನಾವು ಕಾಕೊಂಡು ಕುಂದ್ರುದು, ಅವ್ರ ಸಾಹೇಬ್ರ ಪೋಸ್ಟ್ ಮಾರ್ಟಮ್ ಮಾಡೋರ್ನ ಎರಡ್ ಮೂರ್ ತಾಸಿ ಕಳಿಸ್ತಾರ.
ಅವ್ರು ಹ್ಞೂ ಕಳಿಸ್ತಾರ. ಏನ್ ಮಾಡ್ತೀನಿ ನಡಿ ನಮ್ಮ ಕರಮಲೆ.
ನಮ್ಮದು ಕರ್ಮರಿ, ಏನ್ ಮಾಡಾಕತ್ತೆ ಬರ್ರಿ.
ಆದ್ರೂ ಪೊಲೀಸ್ ಡ್ಯೂಟಿ ಹತ್ತಬಾರ್ದು ಬಿಡಲೆ.
ಬಾಳ್ ಕೆಟ್ರಿ.
ಡಾಕ್ಟರ್ ಆಗೋದ್ ಚಲೋ ನೋಡ್ಲೆ ಒಂದ್ರಿ ಅಕ್ಕಲ್ಲಿ.
ಏ ಬರೋಬ್ಬರ್ ಸಾಹೇಬ್ರ, ಇಂಜೆಕ್ಷನ್ ಚುಂಚಿರ್ ರೊಕ್ರಿ, ಹೊಟ್ಟಿ ಕೋದ್ರ ರೊಕ್ರಿ,
ಇದೇನ ಹ್ಞೂ ರೊಕ್ಕ ರೊಕ್ಕ ಏನ್ ಮಾಡ್ರಿ ರೊಕ್ಕ ಇಲ್ಲಿ ಅವ್ರದ ರೊಕ್ಕ.
ಕಾಲ್ ಮುರಿದ್ ಕಟ್ಟಿರ್ ರೊಕ್ರಿ, ಕಣ್ಣು ತೆಗೆದು ಕಣ್ಣು ಹಾಕಿರ್ ರೊಕ್ರಿ.
ಮತ್ತ ಮತ್ತ ಅದು ಕರೆಕ್ಟ್ ಆತಿ ಇಲ್ಲ, ಆಮೇಲೆ ಏನಿಲ್ಲ ಇಲ್ಲ ಯಾವ ಗ್ಯಾರಂಟಿನ ಕೊಟ್ಟಿರ್ತಲ್ಲ ಇವ್ರ.
ಇಲ್ಲ ಇಲ್ರಿ, ಒಟ್ಟ ಇಲ್ಲ ಇಲ್ರಿ.
ಮತ್ತ ನಮ್ಮ ಅಪ್ಪ ಬಡ್ಕೊಂಡಪ್ಪ ಪೊಲೀಸ್ ಆಗ್ಬಾರ್ಲೆ ಹುಚ್ಚ ಮಗನ, ಡಾಕ್ಟರ್ಗೆ ಓದ್ ಓದ್ ಚಲೋ ತಗ ರೊಕ್ಕ ಬಡ್ಕೊಂಡ ನಮ್ಮ ಅಪ್ಪ.
ನಿಮ್ಮ ಅಪ್ಪನ ಮಾತ್ ಕೇಳ್ಬೇಕಿತ್ರಿ ನೀವ.
ಏನ್ ಕೇಳಿಲ್ಲ ಬಿಡ್ಲೆ, ಕೇಳ್ದಕ್ಕ ಈ ಪರಿಸ್ಥಿತಿ ಆಗೈತಲ್ಲ.
ನಮ್ಮ ಅಪ್ಪನ ಮಾತ್ ಕೇಳಿದ್ರಿ ನಾ ಪೊಲೀಸ್ ಆದೇನ್ರಿ. ನಾನು ಮಾಸ್ತರ್ ಆಗ್ಬೇಕಂತಿತ್ರಿ, ನಮ್ಮಪ್ಪ ಮಾಸ್ತರ್ ಬ್ಯಾಡ ಮಗನ ಪೊಲೀಸ್ ಆಗಂದ.
ಹಾ ಹಾ
ಈ ಪರಿಸ್ಥಿತಿ ಆತ್ ನೋಡ್ರಿ ನಂದು.
ನಡಿ ನಡಿ ನೋಡ್ ನಡಿ, ಇಲ್ಲೇ ಇಲ್ಲೋ ಸತ್ತಾನಂತ ಹುಚ್ಚ ಮಗ.
ಬರ್ರಿ.
ನೀ ಏನ ಹೇಳ್ ಫೋರ್ ಟ್ವೆಂಟಿ, ಈ ಪೊಲೀಸ್ ಡ್ಯೂಟಿ ಮಾಡಬಾರ್ದಪ್ಪ.
ಏ ಬಿಡ್ರಿ ಸಾಹೇಬ್ರ, ಸಾಕಾಗ್ ಹೋಗೈತಿ. ಈಗ ನೋಡ್ರಿ ಎಷ್ಟೊತ್ತಾದ ಬರಾಕೈತಿ.
ನೋಡ್ ಬಿಸಿಲಾಗ ನಾವು ಎಲ್ಲಿಯೋ ಹುಚ್ಚ ಮಗ ಎಲ್ಲಿ ನಾನು ಇಲ್ಲಿ ನೋಡಿ ಇಲ್ಲಿ ಇದಕ್ಕ ಅಂತ ಬಾ.
ಎಲ್ಲಿ ಸತ್ತಾನ ಸುಳೆ ಮಗ.
ಊರನಾರ ಒಬ್ರು ಇಲ್ಲಲ್ಲ ಫೋರ್ ಟ್ವೆಂಟಿ ಇಲ್ಲ.
ಕಂಪ್ಲೇಂಟ್ ಕೊಟ್ಟು ಹೋಗ್ಯಾರಲ್ರಿ ಮತ್ತ.
ತೆಗಿ ಮುಖ ತೆಗಿ ನೋಡ್ರು.
ಅಲ್ಲೇ ಅಲ್ಲೇ ಸಣ್ಣ ಹುಡುಗ ಐತಲ್ವ,
ಸುಳಿ ಮಗ ಹೆಣ ಬಿದ್ದಂಗ ಬಿದ್ದ ನೋಡ್ರಿ.
ಏ ಹೆಣ ನಾನು ಅವನ
ಹಂಗ ಬಾಯಿಗೆ ಬಂತ್ರಿ ಏನ್ರಿ ನಾನು
ಯಾ ಎಣ್ಣೆ ತಗೊಂಡ ಹತ್ತಿ ಹೊಡಿ ಏನಿದ
ಐತಿ ಬಿಡಿ ಐನಿ ಐನಿ ಸಾಹೇಬ್ರ.
ಒದ್ದಾಡಿ ಒದ್ದಾಡಿ ಸತ್ತಾನ ನೋಡಪ್ಪ ಅವ.
ಸಾಹೇಬ್ರ ಇನ್ನೂ ಸಣ್ಣ ವಯಸ್ಸು ಐತ್ರಿ.
ಏ ಸಣ್ಣ ವಯಸ್ಸು, ಒಂದ್ ಇಪ್ಪತ್ತೆರಡು ಇಪ್ಪತ್ತ್ ಮೂರು ವಯಸ್ಸದ ಹುಡುಗಿವ.
ಏನ ಲವ್ ಹಾ ಏ ಅನ್ಕೊಂಡ್ರಿ ಸಾಹೇಬ್ರ, ಇದ್ರ ಮಕ ನೋಡಿದ ಕೂಲೇನ ಇದೇನೋ ಲವ್ ಫೇಲ್ಯೂರ್ ಕೇಸ್ ಇದಂತೇಳಿ.
ಏನಾಗೈತೆ ಹೇಳಿ ನಿಂಗ? ಲವ್ ಫೇಲ್ಯೂರ್ ಕೇಸ ಇದು. ಮೊನ್ನೆ ಸಪೋರ್ಟೇಷನ್ದಾಗ ಇದ್ದಾಗ ಹಿಂಗಾಗೈತಿ.
ಹಾ
ಏನಾಗೈತಿ ಗೊತ್ತೈತಿ? ಇನ್ಸ್ಟಾಗ್ರಾಮ್ದಾಗ ಏನೋ ಅಕ್ಕಿ ಅವ ಮೆಸೇಜ್ ಮಾಡ್ತಿದ್ರಂತ, ಇಬ್ಬರಿಗೂ ಲವ್ ಕುಡೈತಿ. ಇವ್ ಏನ್ ಮಾಡಿದಾನು, ಅಕ್ಕಿ ಫಿಲ್ಟರ್ ಹಾಕಿದ ವಿಡಿಯೋಗಳು ನೋಡಿ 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 ಮಗ ಲವ್ ಮಾಡ್ಯಾನ. ಅಕ್ಕಿ ಡೈರೆಕ್ಟ್ ಬೆಟ್ಟ ಆದ್ಮೇಲೆ ತೋಲ ಕರಿ ಮಸಡಿದ ಐತಂತ ತಗೊಂಡ್ ಡೈರೆಕ್ಟ್ ಎಣ್ಣಿನ ತಗೊಂಡಿದ್ದ.
ಹೂ ತಡ್ಸಿಗಂಡ್ರು ಹೂ ತಡ್ಸಿಗಂಡ್ರು ಇವಕ್ಕ
ಅಲ್ಲೋ ಇನ್ಸ್ಟಾಗ್ರಾಮ್ ನಾನು ವಿಡಿಯೋ ನೋಡಿಕೇಸಿ ಅವರ ಎಣ್ಣೆ ತಗೊಂಡಾನು.
ಸಾಹೇಬ್ರ, ಇವಕ್ಕ ಸಾಯಿವ್ ಟೈಮ್ಕ ತಂದೆ ತಾಯಿ ಅದು ನೆನಪಾಕಾವಿಲ್ವ ಅಂತನ.
ನೆನಪಾಗುದಿಲ್ಲೋ, ನೆನಪಾಗುದಿಲ್ಲ ಇವೆಲ್ಲ.
ಹೂ ತಡ್ಸಿಗಂಡ್ರಿ ಹಿಂಗ ಹಿಂಗ ಸತ್ ಹೋಗ್ಬಿಡ್ತಾವ ಪಾಪ ತಂದೆ ತಾಯಿ.
ಆ ವಯಸ್ಸು ಮಾಡಕ್ ಹಸ್ತತ್ತವ್ರನ್ನ ಏನ್ ಮಾಡಕ್ ಬರತ್ತೆ?
ಇವ್ರ ಇವ್ರ ಹೆಣ ಕಳುದು ಇನ್ನು ಬಂದ್ ಅಳಬೇಕಲ್ಲ ಅವ.
ಇದ್ದದ್ದಕ್ಕೆ ನಿಗ್ರು ಇವಕ್ರು ಹೆಣಕ್ ಅಳೋದಲ್ಲ ಮತ್ತೇನ. ಇವಕ್ ನೋಡ ಆತ್ಮಹತ್ಯೆ ಮಹಾಪಾಪ ಅನ್ನೋದು ಗೊತ್ತಿಲ್ಲ ಹುಚ್ಚ ಮಕ್ಕಳಿಗೆ. ಅಲ್ಲ, ಆತ್ಮಹತ್ಯೆ ಮಾಡ್ಕೋದ್ರಾಗ ಏನೈತೆ ಹೇಳು?
ಸಾಹೇಬ್ರ ಈಗ ಹೌದ್ರಿ,
ದೇವ್ರ ಒಂದ್ ಜನ್ಮ ಕೊಟ್ಟಾನ, ಹ ಆರಾಮ್ ಇರ್ಬೇಕಪ್ಪ. ಹುಚ್ಚ ಮಕ್ಳು ಹಿಂಗೆ ಎಣ್ಣೆ ತಗೊಂಡ್ ಸತ್ತು ಹೋದ್ರೇನ ಕೈ ಕೊಟ್ಟು ಹುಡುಗಿಯರ್ ಬರ್ತಾಳು, ಹುಡುಗಿ ಸಿಗ್ತಾಳ ಇವ್ರಿಗೆ. ಹುಚ್ಚ ಮಕ್ಳು ಇವ್ರು ಮಾಡೋದಿರ್ಲಿ, ಮತ್ತ ನಮ್ಮನ್ನ ಡ್ಯೂಟಿ ಮಾಡಕ್ ಹಸ್ತಾವಂತಾರೆ ಹೊಲ್ದಾಗ ಎಲ್ಲಾರ.
ಏನ ಮಾಡೋದ್ರಿ ಸಾಹೇಬ್ರ, ಈಗ ಅವ್ರ ಮನೆಯವ್ರಿಗೆ ಹೇಳಿರ್ಲು.
ಏ ಹೇಳಿದನಪ್ಪ, ಬರೋ ಟೈಮ್ ಆಗಿರ್ಬೇಕಿಲ್ಲ.
ಈಗ
ಏನು ಊರನ್ನಾರ ಯಾರು ಅದಾರ ನೋಡ.
ಈಗ ಯಾರು ಬರ್ಬೇಕ್ರಿ? ಆಂಬುಲೆನ್ಸ್ ಅವ್ರಿಗೆ ಫೋನ್ ಹಚ್ರಿ, ಫೋನ್ ಹಚ್ರಿ ಮತ್.
ಆಂಬುಲೆನ್ಸ್ ಫೋನ್ ಹಚ್ಚಲಿ. Hello ambulance
ಏ ಕಾಕ, ಏ ಕಾಕ
ಯಾಕೋ ಯಾಕ ರಾಹು ಇಟ್ಟ ಕೌಶಲ್ ನೋಡಿ ಬರತ್ತೀಯ?
ಕಾಕ, ಅಲ್ಲಿ ನಿಮ್ ದುಮಸ ಹೊಲ್ದಾಗ ಸತ್ತಾನಪ್ಪ, ವಿಷ ತಗೊಂಡ.
ಹಾ ಹಾ ಏನ್ ಹೇಳ್ತೀನಿ?
ಕರ್ನ ಕಾಕ, ಅಲ್ಲಿ ಅವ್ರ ಹೊಲ್ದಾಗನ ಸತ್ತಾನ. ಬಾ ಕಾಕ ಹೋಗುಮ.
ಖರೇನ? ನಡಿ ನಡಿ.
ಸಾಹೇಬ್ರ ಹೇಳಿದ್ರಿ, ಈಗ ಅವ್ರಿಗೆ ಬರಾಕ್ ಗೊತ್ತಾಕತ್ರಿ?
ಆಂಬುಲೆನ್ಸ್ ಹೇಳಿದನ. ಹ್ಮ್ ಬರ್ತಾನ. ಏ ಗೊತ್ತಾಗದಿಲ್ಲ, ಹೊಲದ ರೋಡ್ ಹೇಳಿದನ ಅವ್ರಿಗೆಲ್ಲ ಡಿಟೇಲ್ ಹೇಳಿದನ, ಡಿಟೇಲ್ ಹೇಳಿದನ, ಲೊಕೇಶನ್ ಹಾಕಿದಂತ.
ಹೇಳಿದ್ರಿ ಲೊಕೇಶನ್ ರೀ, ಲೊಕೇಶನ್ ಮೇಲೆ ಗೊತ್ತಾಕತ್ತಲ್ರಿ.
ಹಾ ಏ ಲೊಕೇಶನ್ ಮೇಲೆ ನೀ ಇಲ್ಲಿ ಅದಿ ಅಂತ ಗೊತ್ತಾಕತ್ತೆ.
ಈಗ ಏನ್ ಕಾಲ್ ಮುಂದುವರಿತ್ರಿ. ಆ ಈಗೆಲ್ಲ ಇಂಟರ್ನೆಟ್ ಯುಗ ರೀ, ಏನ್ ಬೇಕು ಆ ಸಾಹೇಬ್ರ?
ಹಾ ಮತ್ತ ಏನೋ ಇಂಟರ್ನೆಟ್ಗೆಲ್ಲ ಸಿಕ್ಸ್ ಜಿ ಫೈವ್ ಜಿ ಎಲ್ಲ ಫೈವ್ ಜಿ ಹೋಗಿ ಸಿಕ್ಸ್ ಜಿ ಬಂತಿ ಒಳ್ಳೆ.
ಒಟ್ಟ ಈಗ ಗೂಗಲ್ದಾಗ ಹೋರ ನಮ್ಗೆ ಏನ್ ಬೇಕಾದ್ ಕೇಳಿ ಹೇಳ್ತತ್ ಬಿಡ್ರದ,
ಬೇಕಾದ್ ಬೇಕಾದ್ ಕೇಳ್ರು ಹೇಳ್ತತೆ.
ಬೇಕಾದ್ರಿ.
ತಗೋಬೇಕಾದ್ರೆ ಫೋನ್ಯಾಗ ಕೇಳ್ಕೊ.
ತಡ್ರಿ, ನಂದೊಂದ್ ಪ್ರಾಬ್ಲಮ್ ಐತ್ರಿ ಸಾಹೇಬ್ರ.
ಪ್ರಾಬ್ಲಮ್ ನಿಂದೇನಾಯ್ತು
ಈ ಗೂಗಲ್ದಾಗ ಏನ್ ಕೇರು ಹೇಳ್ತದ್ರಿ.
ಕೇಳಿ ನೋಡ.
ಹಲೋ ಗೂಗಲ್, ದಿನ ನಾನು ಪ್ಯಾಂಟ್ ಕಿಸೆದನ್ನು ಐದ್ನೂರು ರೂಪಾಯಿ ಯಾರೋ ತುಡುಗ್ ಮಾಡತ್ತಾರ. ಯಾರು ತುಡುಗ್ ಮಾಡತ್ತಾರು?
ಏ ಹುಚ್ಚ ಹಿಡ್ಸಿಗಂಡ, ನೀನ್ ಏನ್ ತುಡು ಮಾಡ್ತಿರ್ತಾಳ, ಮತ್ತೆ ಯಾಕೆ ತುಡು ಮಾಡ್ತಾಳ ನಡಿ.
ಬರೋಬ್ಬರ್ ಸಾಹೇಬ್ರ, ಈ ಮನ್ಯಾಗ ಇರಾಕಿ ಒಬ್ಬಾಕೆ ನಾನು ಹೆಂಡತಿ, ನಾನು ಹೆಂಡತಿ ತುಡುಗ್ ಮಾಡ್ಬೇಕಲ್ರಿ.
ಮತ್ ಆಕೆ ತುಡು ಮಾಡ್ಬೇಕಲ್ಲೇ, ಮತ್ ಬ್ಯಾರೆದಕ್ಕೆ ಯಾರು ತುಡು ಮಾಡ್ತಾಳ ನಿನಗ?
ಇಟ್ಟು ದಿವಸ ಅವ್ರು ನನಗಿದು ಲೆಕ್ಕ ಅರ್ಧರ್ಕಿಲ್ ನೋಡ್ರಿ ಹಂಗಾರ.
ಹುಚ್ಚದಿಯೋ ನಡಿ ನಡಿ, ಆ ಮನ್ಯಾನವ್ರು ಬಂದ್ರು ಇಟ್ಟ ನೋಡಿ ಇನ್ಫಾರ್ಮೇಶನ್ ತಗೊಂಡ್ನಲ್ಲ.
ಆಯ್ತು ರೀ,
ಅಯ್ಯಪ್ಪ, ಅಯ್ಯೋ ಯಪ್ಪ, ಎಲ್ಲಿ ನೀವು? ಏ ದುಮ್ಸೆ, ನೀ ಏನ್ ಗಾತ ಮಾಡಿದ್ಯೋ ಯಪ್ಪ?
ಅಯ್ಯೋ ನನ್ ತಮ್ಮ,
ಅಯ್ಯೋ ಯವ್ವ,
ಕಿಸ್ದಾಗ ಏನೇನ ಚೆಕ್ ಮಾಡೋ. ಏ ರೊಕ್ಕದ ಏನಿಲ್ಲ ಅಲ್ಲೇ?
ಒಂದ್ ರೂಪಾಯಿ ಇಟ್ಟಿಲ್ರಿ
ಥೋ ಬಿಕಾರಿ ಹಿಡ್ಸಿ ನಡವ ನೀವು. ಈಚೆ ಕಡೆ ಕಿಸ್ತಾರ ಚೆಕ್ ಮಾಡ್ಕೋ. ಅವ್ರ ಮನ್ಯಾನವ್ರು ಬರ್ಕಿಂತ ಮೊದ್ಲ ಅದಾವನ ಏನಾರ? ಏನಿಲ್ಲ. ಏ ಅಂತ ಎದಕ್ ಸಾಯ್ತಿರ್ಲಿ, ರೊಕ್ಕಾರ ಇಟ್ಕೊಂಡ್ ಸಾಯಕ್ ಬರ್ಲ ಕಿಸ್ದಾಗ. ನೋಡ್ ನೋಡ್,
ಸಾಹೇಬ್ರ. ಇದೊಂದು ಗುಟ್ಕ ಐದ್ ರೂಪಾಯಿ,
ಥೋ ಬಿಕಾರಿ ಹಿಡ್ಸಿಗಂಡ
ಬಹುಶಃ ಕಿಸೆದಾಗ ಹತ್ತು ರೂಪಾಯಿ ಇರ್ಬೇಕ್ರೆ. ಐದ್ ರೂಪಾಯಿದ ಒಂದು ಗುಟ್ಕ ತಗೊಂಡಾನ, ಐದ್ ರೂಪಾಯಿ ಇಟ್ಕೊಂಡ್ ಬಂದಾನ.
ಹಿಂಗ್ ಮಾಡ್ ತೋಲಿದನ್ ಇದನ್ ತೈಲ ಇದ್ರದ್ ಕೊಡಲಿ, ಕೊಟ್ಟಾರ ಕೊಡಲಿ.
ಐದ್ ಐದ್ ರೂಪಾಯಿ ಐದ್ ರೂಪಾಯಿನೂ ಬಿಡುದಿಲ್ಲ ಅಂತಾರ ಅವ್ರಲ್ಲಿ.
ಸೀನಿಯರ್ ನಾನು, ನೀನು ಗುಟ್ಕಾ ತಿನ್ನಿ, ಐದು ರೂಪಾಯಿ ನಂಗೆ ಇರ್ಲಿ. ಏ ನಾವ್ ಐದು ಐದು ಪೈಸಾನು ಬಿಡುದಿಲ್ಲ, ನಮ್ ಡ್ಯೂಟಿ ಅಂತದೈತೆ. ಏ ಅವ್ರ ಮನ್ಯಾನವ್ರಿಗೆ ಫೋನ್ ಹಚ್ ಪಾಟ್ನ.
ಏ ಬರತಾರ ತಗೋರಿ, ಆಗ ಹೇಳಿದ್ದೆ.
ನೋಡ್ರಿ ಬಂದ್ರ ಅವ್ರನ.
ಅಯ್ಯೋ ಯವ್ವ, ಅಯ್ಯೋ ಯಪ್ಪ, ಅಯ್ಯೋ ಯವ್ವ, ಅಯ್ಯೋ ಏ ಯಪ್ಪ ದುಮ್ಸೆ, ಏನ್ ಗಾತ ಮಾಡಿದಿಲ್ಲ?
ಅಯ್ಯೋ ಹೆಂಗ್ ನೋಡೋ ಯಪ್ಪ.
ನಿನಗೇನ್ ಅಂತ ಬಂದಿತ್ತು?
ಅಯ್ಯೋ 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 ಅಯ್ಯೋ
ನಿನಗೆ ಯಾಕೆ ಹಿಂಗ್ ಮಾಡಿದ್ರು ಯಪ್ಪ ದುಮ್ಸೆ? ನೀ ಎದ್ರ ಇದು ಮಾಡ್ಕೊಂಡಿ ಅಲ್ಲ? ಅಯ್ಯೋ ನನ್ನ ಮಗ, ನನಗೆ ಹತ್ತೆಂಟು ಮಕ್ಕಳು ಹಾಕಿಲ್ಲ ಯವ್ವ, ಇದು ಒಂದ ಇತ್ತ. ನಾ ಎಲ್ಲಿ ಹೋಲೆ ಯವ್ವ? ಯವ್ವ, ಯವ್ವ.
ಅವ ಹಿಂಗ ಎದಕ್ ಮಾಡ್ಕೊಳಕ್ ಹೋದಿ? ಇರೋ
ದುಮ್ಸಾರಿ ಏನ್ ಮಾಡ್ಕೊಂಡೆ?
ಏನ ಗಾತ ಮಾಡಿದ್ಯಪ್ಪ? ಏನ್ ಗಾತ ಮಾಡಿದ್ವು? ಏ ಯಪ್ಪ, ನಿನ್ನ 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 ಮಗ ನನ್ನ ಮಗನ ಕೊಟ್ಟೆ, ಹಾರ ಕೊಟ್ಟೆ ಯಪ್ಪ.
ಏನಾತ ಏನಾತ
ನನ್ನ ಬಂಗಾರ ಅಂತ ಮಗ ನನಗ ಹತ್ತೆಂಟು ಮಕ್ಕಳು ಹಾಕಿಲ್ಲ, ಇರ್ದು ಒಂದ ಇತ್ತು.
ಎದಕ್ಕೋ ಮಾವ, ಎದಕ್ ಹಿಂಗ್ ಮಾಡಕ್ ಹೋದಿ?
ಹೇಳು.
ಏನ್ ನಿನ್ ಮಗ ಏನ್ ದೊಡ್ಡ ವಿಶ್ವ ಸುಂದರಿ ಐತ್ರಿ?
ಅಯ್ಯೋ ಯಪ್ಪ, ನನಗ ಹತ್ತೆಂಟು ಹಾಕಿಲ್ಲ, ಇರ್ದು ಒಂದ ಮಗ ಇತ್ತು ನನಗ.
ಹೇಳೋ ದುಮ್ಚ, ಅವನ್ ಮಗ ಸಂಬಂಧ ಎದಕ್ಕೋ?
ನನ್ಗೇನ್ ಬರ್ತಿತ್ತ ಯವ್ವ?
ಯವ್ವ, ನಾನು ಬಾ ನಾ ಬಾಳ ಕನಸ್ ಕಟ್ಟಿ ಇಟ್ಕೊಂಡಿದ್ದೆ ಅಪ್ಪ, ನಾ ಬಾಳ
ಹಿಂಗ್ ಮಾಡ್ಕೋತಾರ ನನ್ಗೇನ್ ಬರ್ತಿತ್ತು?
ಅಯ್ಯೋ
ಎಣಿಸಿಟ್ಕೊಂಡಿದ್ದೆ ನನ್ನ ಮಗಗ ನಾ ಮಾಡ್ಬೇಕಂತೆ. ನಂದೆಲ್ಲಾ ಕನಸೆಲ್ಲ ಮನ ಪಾಲಾಗಿ ಹೋತೆ.
ಏನ್ ಮಾಡ್ಕೊಂಡೆ ದುಮ್ಸ್ಯಾ?
ಅಲ್ಲೋ ದುಮ್ಚ, ಒಂದ್ ಮಾತ್ ಹೇಳಿದ್ರ ಆ ಸಿಂಗರ್ ಕಸ್ತೂರಿ ಅವನ್ ಮಗಾಗ ಮಾಡ್ಕೊಡ್ತಿದ್ದೆ ಅಲ್ಲೋ ಮಾವ, ಎದಕ್ಕ ಹಿಂಗ್ ಮಾಡಕ್ ಹೋದಿಯೋ?
ಇವನ ಮಗಳಿಗೆ ಕೊಟ್ಟಿವ ಯವ್ವ, ಇವನ ಮಗಳಿಗೆ ಹಾರ ಕೊಟ್ಟೆ ನಾನು.
ಅಯ್ಯೋ ಅಯ್ಯೋ
ಯವ್ವ, ಏನ್ ಮಾಡ್ಲಿ?
ಏನ್ ಇವನ್ ಮಗ ದೊಡ್ಡ ವೀರಭದ್ರ ಇದ್ಲು ಏನೋ ಮಾವ ಹೇಳೋ.
ಯಪ್ಪ ಯಪ್ಪ, ನಿನ್ನ ಮಗ ಏನ್ ನಿನ್ನ ಮಗ ಕೊಟ್ರಿ ಏನಾಕಿತ್ತು? ನಿನ್ನ ಮಗ ಗಚ್ಚಿಂದ ನನ್ನ ಮಗ ಜನ್ಮ ಕೊಟ್ಟ ಯವ್ವ.
ಅಯ್ಯೋ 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 ಅಯ್ಯೋ, ನೀ ಒಂದ್ ಮಾತ್ ಹೇಳಿದ್ರೆ ಎಂತ ಹುಡುಗಿ ಅಂತಿ ಅಂತ ತರ್ತೇನೋ. ಹೇಳೋ ಹೇಳೋ ನನ್ ತಮ್ಮ,
ಏ ಅಮ್ಮ, ಅಮ್ಮ ಒಂದ್ ಸ್ವಲ್ಪ
ಯಪ್ಪ,
ಹೇಳೋ ಬಂಗಾರ.
ಸಮಾಧಾನ. ಏ ಅಕ್ಕ, ಏ ಅಕ್ಕ, ಸ್ವಲ್ಪ ಸಮಾಧಾನ ಸಮಾಧಾನ ಸಮಾಧಾನ.
ಏ ಸಮಾಧಾನ ಇರುವ ಸಮಾಧಾನ.
ಯಮ್ಮ, ಇದ ಏನ ವಿಷಯ ಎತ್ತ?
ಹೆಂಗ್ ಸಮಾಧಾನ ಇರ್ಲಿ ಅಣ್ಣ, ಒಬ್ಬ ತಮ್ಮ ನಾನೇ.
ಅಕ್ಕ ಒಂದ್ ಸ್ವಲ್ಪ ಸಮಾಧಾನ ಇರ್ತೀರಿ.
ಸಾಹೇಬ್ರ ಮಾತಾಡ.
ನೀನ ನೀನ ಮಾಡಿದಿದೆಲ್ಲ ಮಾವ, ಹೆಣ್ಣು ಕೊಟ್ರೆ ಏನಾಗ್ತಿತ್ತು?
ಏ ಅಕ್ಕ, ಏ ಅಕ್ಕ, ಅಲ್ಲೇ ನಮ್ ಸಾಹೇಬ್ರು ಎಲ್ಲ ಬರ್ಕೋಬೇಕ.
ಅಯ್ಯೋ,
ವಿಷಯ ಏನ ಹೆಂಗ ಹೇಳ್ರ ಒಂದ್ ಸ್ವಲ್ಪ ಇದನ್ನ.
ನೋಡ್ರಿ ಸಾಹೇಬ್ರ, ನನ್ನ ಮಗ ಆತಲ್ಲ, ಇವನ ಮಗಳ ಐತಲ್ಲ, ಮನಸ್ಸು ಮಾಡಿದ್ದ.
ಹಾ ಹೇಳುವ ಹೇಳ.
ಅದೇನೋ ಲವ್ ಪಾವ ಅಂತಾರಲ್ಲ, ಹಂಗ ಮಾಡಾಕತ್ತಿದ್ರ, ತಿರ್ಗಾಕತ್ತಿದ್ರ ಅವ್ರ. ತಿರುಗೋದಕ್ಕ ಅಂದ್ರ ಹಿಂಗ ತಿರ್ಗ್ಯಾರ ಜಡ ಆಕತ್ತಿನ ನಮ್ ತಮ್ಮನ ಮಗ ಸುಮಾರು ಆಕತ್ತ ಅಂತೇಳಿ ನಾ ಮನೆ ಮುಟ್ಟ ಇವನ ಮನೆಗ್ ಹೋದ್ದೆ. ಇವನ ಮನೆಗ್ ಹೋಗಿ ಹೆಣ್ಣು ಕೇಳಿ ನಾ ಕೊಡುದಿಲ್ಲ ಅಂದ. ಯಪ್ಪ, ಕೊಡಲ್ಲ ಅನ್ನೋದಕ್ಕ ನನ್ನ ಮಗ ಆಗ ಮಕ ತೆಳಗ ಮಾಡಿದ್ದು ಮ್ಯಾಲಕ್ ಮಾಡ್ಲಿಲ್ಲ ಯಪ್ಪ. ಅದನ್ನ ಮನಸ್ಸಿನ ಮ್ಯಾಲ ತಗೊಂಡ ಆ ಎಣ್ಣೆ ತಗೊಂಡ ಕುಡ್ದು ಇವನ ಮಗ ಈಗ ನಾ ಹಾರ ಕೊಟ್ಟೆ ಸಾಹೇಬ್ರ.
ಕರಿ ಮಸಡ್ಯಾವ ಅದಾನಂದ್ರು ಸಾಹೇಬ್ರಿ, ಇವ್ರ ಅಂದ್ರು ಕರಿ ಮಸಡ್ಯಾವ ಅದಾನ ನಿನ್ ತಮ್ಮ.
ತಡ್ರಿ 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 ಸಾಹೇಬ್ರ, ಹೆಂಗ ಆಗೈತ್ ಗೊತ್ತೈತ್ರಿ ಇದು? ಈಕಿ ಮಗ ರೀ ಇವ,
ಏ ಬಾಯ್ ಮಾಡ್ಬಾರ್ದು ಗಪ್ರ ಇಟ್ಟ.
ಈಕಿ ಮಗಳ್ರೆ
ಸುಮರ್ ವಾ ಸುಮರ್.
ಈಕಿ ಮಗಳ, ಇವ ತಮ್ಮ.
ಇವ್ ತಾಮರಿ ಇವನ ಬೆಂಕಿ ಹಚ್ಚಿ ತಾಮರಿ ಅಪ್ಪ ನನ್ನ ಮಗ ತಗೊಂಡ.
ಸಮಾಧಾನ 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 ತಗೋವ, ಸಮಾಧಾನ ತಗೋ ಅಮ್ಮ,
ಸಮಾಧಾನ ಸಮಾಧಾನ
ಯಪ್ಪ, ಏನ್ ತಗೊಂಡ್ ಹೇಳ್ರಿ ಯಪ್ಪ.
ಸಮಾಧಾನ ಸಮಾಧಾನ ತೋರಿ ಇಟ್ಟ.
ಸಮಾಧಾನ ತಗೋ. ಸಾಹೇಬ್ರ, ಅಕ್ಕಿ ಮಗಳನ್ನ ಇವ ಲವ್ ಮಾಡತಾನ್ರಿ.
ಬರಬ್ಬರಿ.
ಇವ ಕೊಡಾಕ ಒಯ್ಲ ಅಂದಾನ. ಹೌದಲ್ಲ ರೀ ಹಿರಿಯಾರ?
ಸಾಹೇಬ್ರ, ನೀವು ನನ್ನ ಮಗಳ ಲವ್ ಮಾಡತ್ತಿದ್ದು ಕರೆ ರೀ, ನಾ ಕೊಡಲ್ಲ ಅಂದಿದ್ದು ಕರೆ ರೀ.
ಹಾ ಹೇಳಿಲ್ಲ
ಇವ್ ಏನಾರ ಹಿಂಗ್ ಮಾಡ್ಕೋತಾನ ಅನ್ನೋದು ಗುರ್ತಾಗಿದ್ರಿ ನನ್ನ ಮಗಳ್ ನಿಮ್ಗ ಕೊಟ್ಟು ಮದ್ವಿ ಮಾಡ್ತೀನ್ರಿ.
ನಾ ಏನ್ ಹೇಳಿನಿ ಸಾಹೇಬ್ರ ನಿಮ್ಗ? ಹಂಗಾಗೈತಲ್ರಿ ಅದ.
ಕೇಸ್ ಹಂಗೈತಿ. ಬಡ ಬಡ ಗಾಡಿ ಕರ್ಸು, ಪೋಸ್ಟ್ ಮಾರ್ಟಮ್ ವ್ಯವಸ್ಥೆ ಮಾಡಿದನ್.
ದುಮ್ಶ್ಯಾ
ಹೇಳಿದ್ದು ರೀ ಸಾವುಕಾರ ಸಾಹೇಬ್ರೆ, ಹೇಳಿದ್ದು ಕರಿ ಮಸಡಿ ಅದಾನ ನಿನ್ ತಮ್ಮ ಅಂದು. ಇವ್ ಏನ್ ಮಸಡಿ, ಇವನ ಮಗ ಏನ್ ಸ್ತ್ರೀಪರ್ ಸುಂದರಿ ಅದಾಳ ಹೇಳು.
ಸಮಾಧಾನ.
ಸಮಾಧಾನ ಸಮಾಧಾನ.
ದುಮ್ಶ್ಯಾ ಹೇಳ, ದುಮ್ಶ್ಯಾ, ನನ್ನ ಮಗಳ್ ನಿಂಗ ಕೊಡ್ತೇನೆ ಹೇಳ.
ಮಾವ, ಕರೆನ ಕೊಡ್ತೀನಿ ನಿನ್ ಮಗಳನ್ನ. ಔಷಧ ತಗೊಂಡಿಲ್ಲ ಮಾವನ, ಸುಮ್ಮ ನಾಟಕ ಮಾಡಿ ನಾಟಕ.